ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷಣ್ ಟ್ರ್ಯಾಕರಲ್ಲಿ ಹೋಗ್ಬಿಟ್ಟು ಇವತ್ತಿನ ಬಾಲ್ ಆಭವನ್ನು ನಾವು ನೋಡ್ಕೊಳ್ಳೋಣ, ಹೇಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಫಸ್ಟು ಪೋಷಣ್ ಟ್ರ್ಯಾಕರ್ ಮೇಲೆ ಹೋಗೋಣ. ಪೋಷಣ್ ಟ್ರ್ಯಾಕರ್ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಬೆನಿಫಿಷರಿಗೆ ಹೋಗೋಣ. ಬೆನಿಫಿಷರಿಗೆ ಹೋದಾದಮೇಲೆ ತ್ರೀ ಟು ಸಿಕ್ಸ್ ಇಯರ್ಸಿಗೆ ಫಸ್ಟು ತೊಗೊಳ್ತೀನಿ. ಆಮೇಲೆ ತೊಗೊಂಡಾದ್ಮೇಲೆ ಅಲ್ಲಿ ಒಂದು ಮಗುವನ್ನು ಆಯ್ಕೆ ಮಾಡ್ಕೊಳ್ತೀನಿ. ಆ ಒಂದು ಮಗುವನ್ನು ಆಯ್ಕೆ ಮಾಡ್ಕೊಂಡಾಗ ಫಸ್ಟು ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ರಿಯೇಟ್ ರಿಟ್ರೀವ್ ಆಬಾ ಅಂತ ಇದೆ. ಸೊ ಆ ಮಗುವಿಂದು ಆಬಾ ಆಗಿಲ್ಲ, ಆಬಾ ಆಗಿಲ್ಲ. ಸೊ ನಾನು ಏನು ಮಾಡ್ತೀನಿ, ಮತ್ತೆ ಫಸ್ಟು ಅದು ಮಗುವಿನ ಮೇಲೆ ಚಿತ್ರದ ಮೇಲೆ ಮುಟ್ಟಿದಾಗ ಇಲ್ಲಿ ಕಾಣಿಸುತ್ತೆ ಆಬಾ ನಂಬರು, ಆಬಾ ಅಡ್ರೆಸ್ಸು ಅಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಅದು ಕಾಣಿಸುತ್ತೆ. ಸೊ ನಾನೇನು ಮಾಡ್ತೀನಿ, ಮತ್ತೆ ತಿರುಗಿ ಆ ಮಗುವಿನ ಮೂರು ಚುಕ್ಕೆ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಕ್ರಿಯೇಟ್ ರಿಟ್ರೀವ್ ಆಬಾ ಅಂತ ಬರುತ್ತೆ. ಸೊ ಇಲ್ಲಿ ಎರಡು ಈ ವಿಷಯಗಳು ಕಾಣಿಸುತ್ತೆ. ಚೈಲ್ಡ್ ಆಧಾರು, ಬಾಲ್ ಆಬಾ ಯೂಸಿಂಗ್ ಪೇರೆಂಟ್ ಆಧಾರ್. ಒಂದು ಚೈಲ್ಡ್ ಆಧಾರ್ ತೊಗೋಬೇಕು, ಇಲ್ಲ ಪೇರೆಂಟ್ ಆಧಾರ್ ಮೂಲಕವಾಗಾದ್ರು ಹಾಕಬೇಕು ಅಂತ ಹೇಳಿ. ಕೆಳಗಿಂದ್ರಲ್ಲಿ ಕಂಟಿನ್ಯೂ ಅಂತ ಇದೆ. ಸೊ ನಾನು ಕಂಟಿನ್ಯೂ ಮೇಲೆ ಕೊಡ್ತೀನಿ, ಕ್ಲಿಕ್ ಮಾಡ್ತೀನಿ. ಮೇಲುಗಡೆದಲ್ಲಿ ಅಪ್ಡೇಟ್ ಆಧಾರ್ ಅಂತ ಇದೆ, ಅದು ಚೈಲ್ಡ್ ಆಧಾರ್ ಇದ್ದಾಗ. ಸೊ ನಾನು ಕೆಳಗಿನ ಮೇಲೆ ಕಂಟಿನ್ಯೂ ಅಂತ ಕೊಡ್ತೀನಿ. ಕಂಟಿನ್ಯೂ ಅಂತ ಕ್ಲಿಕ್ ಆದಮೇಲೆ ಇಲ್ಲಿ ಪ್ರೊಸೀಡ್ ಮತ್ತು ಗೋ ಬ್ಯಾಕ್ ಅಂತ ಇಲ್ಲಿ ಮೇಲೆ ಕೊಟ್ಟಿರೋದು, ನೀವು ಪೇರೆಂಟ್ಸನ್ನ ಗ್ಯಾರಂಟಿ ನೀವು ಮಾಡಲೇಬೇಕಂತ ಕೇಳ್ತಿದೆ. ಹೌದು, ಕ್ರಿಯೇಟ್ ರಿಟ್ರೀವ್ ಬಾಲ್ ಆಬಾ, ಬಾಲ್ ಆಬಾ ಆಲ್ರೆಡಿ ಕ್ರಿಯೇಟೆಡ್. ನಾವೇನು ಮಾಡ್ತೀವಿ, ಫಸ್ಟ್ ಒನ್ನಿಗೆ ಹೋಗ್ತೀವಿ, ಕ್ರಿಯೇಟ್ ರಿಟ್ರೀವ್ ಬಾಲ್ ಆಬಾ ಅಂತೇಳಿ. ಇಲ್ಲಿ ಆಧಾರ್ ಡೆಮೋಗ್ರಫಿಕ್ ಔಟ್ ಅಂತ ಕೇಳುತ್ತೆ, ಅದನ್ನು ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇದೇನು ಮಾಡುತ್ತೆ, ಮಗುವಿನ ಆಬಾ ಕ್ರಿಯೇಟ್ ಆಗುತ್ತೆ, ಅಡ್ರೆಸ್ಸು, ಸ್ಟೇಟು, ಡಿಸ್ಟ್ರಿಕ್ಕು ಬರುತ್ತೆ. ಸೊ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಕಾಣಿಸ್ತಿದೆ, ಅದ್ರ ಮೇಲೆ ರೈಟ್ ಟಿಕ್ ಹಾಕ್ತೀನಿ. ಅಲ್ಲಿ ಏನೂ ಇಲ್ಲ, ನಾವು ಆಧಾರನ ಒಪ್ ನಮ್ಮ ಒಪ್ಪಿಗೆ ಇದೆ, ನಾವು ಆಧಾರನ ಕೊಡ್ತಾಯಿದ್ದೀವಿ ಈ ಆಬಾ ಕ್ರಿಯೇಟ್ ಮಾಡೋಕ್ಕೆ ನಮ್ಮ ಒಪ್ಪಿಗೆ ಇದೆ ಅಂತೇಳಿ. ಅದು ಒಂದು ಕನ್ಸೆಂಟ್ ಅಷ್ಟೇ, ಒಂದು ಅಗ್ರಿಮೆಂಟ್ ಅಷ್ಟೇ. ಸೊ ನಾನು ಮೇಲೆ ವೆರಿಫೈ ಕೊಡ್ತೀನಿ. ವೆರಿಫೈ ಕೊಟ್ಟಾದಮೇಲೆ ಇದೇನಾಯಿತು, ಇದು ಆಬಾ ಕ್ರಿಯೇಟ್ ಆಯಿತು, ಸಕ್ಸಸ್ಫುಲ್ ಲಿಂಕ್ಡ್ ವಿತ್ ಪ್ರೊಫೈಲ್ ಅಂತ ಆಯಿತು. ಸೊ ನಾನು ಇಲ್ಲಿ ಒಂದು ಕ್ರಾಸ್ ಚೆಕ್ ಮಾಡ್ತೀನಿ, ಯಾಕೆಂದರೆ ಪ್ರತಿ ಒಂದು ಸರಿಯೂ ನಾವು ಏನೇ ಮಾಡಬೇಕಾದ್ರೂ ಕ್ರಾಸ್ ಚೆಕ್ ಮಾಡಬೇಕಾಗತ್ತೆ. ಸೊ ನಾವೊಂದು ಈಗ ಆಬಾ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಯಾಕೆಂದರೆ ತಾಯಿ ಆಧಾರ್ ಆಬಾಯಿಂದನೇ ನಾನು ಆಧಾರಿಂದ ಕ್ರಿಯೇಟ್ ಮಾಡಿರೋದು. ಸೊ ಬೆನಿಫಿಷರಿಗೆ ಹೋಗಿ ಅಲ್ಲಿ ಪ್ರೆಗ್ನೆಂಟ್ ವುಮೆನಲ್ಲಿ ನೋಡ್ತೀನಿ, ಯಾಕೆಂದರೆ ಆ ಮಗುವಿನ ತಾಯಿಯಲ್ಲಿ ಆಬಾ ಕ್ರಿಯೇಟ್ ಆಗಿದೆ. ಸೊ ಇದೇ ನಂಬರ್ ಹೌದಾ ಅಥವಾ ಬೇರೆ ನಂಬರ್ ಇದೆಯಾ ಅಂತ. ಸೊ ಆಬಾ ಮಗ ಆಬಾ ಕಾರ್ಡು ಸಾರಿ ಆಬಾ ನಂಬರು ತಾಯಿದೇ ಬೇರೆ ಇದೆ, ಸೊ ಮಗುವಿದೆ ಬೇರೆ ಇದೆ. ಸೊ ಇದು ಒಂದು ಕ್ರಾಸ್ ಚೆಕ್ ಆಯಿತು. ನಾವು ಏನೇ ಮಾಡಬೇಕಾರಾಗಲಿ ಕ್ರಾಸ್ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ತಿರುಗಿ ಆ ಮಗುವಿನ ಮೇಲೆ ನೋಡ್ತೀನಿ. ಸೊ ಇಲ್ಲಿ ಆಬಾ ಬೇ ಬೇರೆ ಆಗಿದೆ, ಬಟ್ ಅದ್ರ ಜೊತೆಗೆ ಆಬಾ ಕ್ರಿಯೇಟ್ ಆಗಿದೆ. ನಾವು ಅಲ್ಲಿ ಖಾಲಿ ನೋಡಿದ್ವಿ, ಇಲ್ಲಿ ಕ್ರಿಯೇಟ್ ಆಯಿತು. ಸೊ ನಾನೇನು ಮಾಡ್ತೀನಿ, ಮತ್ತೊಂದು ಮಗುವಿನ ತೊಗೊಳ್ತೀನಿ. ಸೊ ಆ ಮಗುವಿಗೆ ಏನಾಗಿದೆ ಅಂತಂದರೆ ಈ ಮಗುವಿದ್ದು ಆಧಾರ್ ಇಲ್ಲ. ಓಕೆ, ಆಮೇಲೆ ಆ ಮಗುವಿನ ತಾಯಿ ಈ ಊರಲ್ಲಿಲ್ಲ, ಬೇರೆ ಊರಲ್ಲಿಂದ ನಾನು ಅದು ಬಿಟ್ಟಿದ್ದೀನಿ. ಸೊ ಮತ್ತೊಂದು ಮಗುವನ್ನ ತೊಗೊಳ್ತೀನಿ. ಆ ಮಗುವಿಂದು ಆಧಾರ್ ಇದೆ. ಒಂದು ಆಧಾರ್ ಇಲ್ದಿರೋ ತೊಗೊಂಡಿದ್ದೀವಿ, ಇನ್ನೊಂದು ಮಗುವಿನ ಆಧಾರ್ ಇದೆ. ಸೊ ಕ್ರಿಯೇಟ್ ರಿಟ್ರೀವ್ ಬಾಲ್ ಆಬಾ, ಬಾಲ್ ಆಬಾ ಆಲ್ರೆಡಿ ಕ್ರಿಯೇಟೆಡ್. ಈಗೇನು ಮಾಡ್ತೀನಿ, ಆಧಾರ್ ಡೆಮೋಗ್ರಫಿಕ್ ಔತ್ ಅಂತ ತೊಗೊಳ್ತೀನಿ. ಮ ಆ ಮಗುವಿನ ಆಧಾರ್ ಇರೋದ್ರಿಂದ ಡೈರೆಕ್ಟ್ ಈ ಥರ ಲಿಸ್ಟ್ ಬರುತ್ತೆ, Aadhaar number, name, date of birth, gender. So ಇದ್ರ ಮೇಲೆ ಟಿಕ್ ಮಾಡ್ತೀನಿ, blue box sorry red box ಮೇಲೆ. So ABHA successfully linked with profile ಇದು ಆಯಿತು. ಸೊ ಮತ್ತೆ ತಿರುಗಿ ನಾನು ಹೋಮ್ ಪೇಜಿಗೆ ಬರ್ತೀನಿ, ಮತ್ತು ಬೆನಿಫಿಷಿಯರಿ ಬರ್ತೀನಿ. ಬೆನಿಫಿಷಿಯರಿ ಬಂದು ಸಿಕ್ಸ್ ಟು ತ್ರೀ ಇಯರ್ಸಲ್ಲಿ ಮತ್ತೊಂದು ನಾನು ಮಗುವನ್ನು ತೊಗೊಳ್ತೀನಿ. ಇಲ್ಲಿ ಮತ್ತೊಂದು ಮಗುವನ್ನು ತಗೊಂಡಾಗ ಈ ಮಗುವಿನಲ್ಲೂ ಆಧಾರ್ ಇಲ್ಲ. ಆಧಾರ್ ಇಲ್ಲದ ಮೇಲೆ ನಾನು ಏನು ಮಾಡ್ತೀನಿ, ಕಂಟಿನ್ಯೂ ಒಂದು ಮೇಲೆ ಕೊಡ್ತೀನಿ, ಬಾಲ್ ಆಬಾ ಡು ಆಮೇಲೆ ಯೂಸಿಂಗ್ ಪೇರೆಂಟ್ಸ್ದು ಅಂತ ಹೇಳಿ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಕೊಡ್ತೀನಿ. ಇಲ್ಲಿ ಕ್ರಿಯೇಟ್ ರೆಟ್ರೋ ಬಾಲ್ ಆಬಾ ಫಸ್ಟ್ ಒನ್ನಿಗೆ ನಾನು ಕೊಡ್ತಾಯಿದ್ದೀನಿ. ಕೊಟ್ಟಾದಮೇಲೆ ಆಧಾರ್ ಡೆಮೋಗ್ರಫಿಕ್ ಔತ್ ಅಂತ ಇದೆ. ಸೊ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ಅದ್ರ ಮೇಲೆ ಏನು ಮಾಡುತ್ತೆ, ಅಡ್ರೆಸ್ಸು ಆ್ಯಸ್ ಯೂಶ್ವಲ್ ಅಡ್ರೆಸ್ಸು, ಆಮೇಲೆ ಆಬಾ address, state, district, pin code ಎಲ್ಲ ಬರುತ್ತೆ. ಸೊ ನಾನು ವೆರಿಫೈ ಕೊಡ್ತೀನಿ, ಟಿಕ್ ಹೊಡೆದು ಅದು ಆಯಿತು. ಆಮೇಲೆ ಮತ್ತೊಂದು ಈಗ ಮೂರರಿಂದ ಆರು ವರ್ಷದ ಮಗುವೆಲ್ಲ ತೊಗೊಳ್ತೀನಿ. ಈ ಮಗುವಿಂದು ಏನು ಮಾಡಿದ್ದೀನಿ ಅಂದರೆ ಆಲ್ರೆಡಿ ನಾನು ಆಬಾನ ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಾನೊಂದು ಕ್ರಾಸ್ ಚೆಕ್ ಮಾಡ್ತೀನಿ. ಕ್ರಾಸ್ ಚೆಕ್ ಮಾಡಿದಾಗ ಈ ಮಗುವಿನ ಆಬಾ ಕ್ರಿಯೇಟ್ ಆಗಿದೆ. ಸೊ ನಾನು ಆ ಮೂರು ಚುಕ್ಕೆ ಮೇಲೆ ಹೋಗ್ತೀನಿ. ಚುಕ್ಕೆ ಮೇಲೆ ಹೋದಾಗ ನೋಡಿ ಆಬಾ ಕ್ರಿಯೇಟ್ ಆಗಿದೆ ಅಲ್ವಾ. ಆ ಮಗುವಿನ ಮೂರು ಚುಕ್ಕೆ ಮೇಲೆ ಹೋಗ್ತೀನಿ. ಚುಕ್ಕೆ ಮೇಲೆ ಹೋಗ್ಬಿಟ್ಟು ಅಲ್ಲಿ ಕ್ರಿಯೇಟ್ ರಿಟ್ರೀವ್ ಆಬಾ ಅಂತ ಇದೆ. ಸೊ ನಾನು ಬಾಲ್ ಆಬಾ ಮೇಲೆ ಆಲ್ರೆಡಿ ಕ್ರಿಯೇಟೆಡ್ ಅಂತ ಬಂದರೆ ಅಲ್ಲಿ ಕ್ಲಿಕ್ ಮಾಡ್ತೀನಿ. ಫಸ್ಟ್ ಹೋದ ಮೇಲೆ ಕ್ಲಿಕ್ ಮಾಡ್ತೀನಿ, ಬರೋದಿಲ್ಲ. ಯಾಕೆಂದರೆ ಇದು ಆಲ್ರೆಡಿ ಕ್ರಿಯೇಟ್ ಆಗಿದೆ. ಸೊ ನಾವು ಇಲ್ಲಿವರೆಗೂ ಏನು ನೋಡಿದ್ವಿ, ಒಂದು ಮಗುವಿನ ಆಧಾರ್ ಹಾಕ್ಕೊಂಡು ಆಬಾ ಕ್ರಿಯೇಟ್ ಮಾಡಿದ್ವಿ, ತಾಯಿ ಆಧಾರ್ ಹಾಕ್ಕೊಂಡು ಆಬಾ ಕ್ರಿಯೇಟ್ ಮಾಡಿದ್ವಿ. ಆಮೇಲೆ ಆಧಾರ್ ಆಬಾ ಇರ್ತಕ್ಕಂಥ ಮಗುವನ್ನು ನಾವು ಕ್ರಾಸ್ ಚೆಕ್ ಮಾಡಿ ನೋಡಿದ್ದೀವಿ. ಇದು ಇಷ್ಟು ವಿಷಯ ನಿಮಗೆ ತುಂಬ ಉಪಯುಕ್ತ ಆಯಿತು ಅಂತ ನಾನು ಭಾವಿಸಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.